ನಮಸ್ಕಾರ ಯೂಟ್ಯೂಬ್ ಮಂದಿಗೆ, ದಯವಿಟ್ಟು ಈ ವಿಡಿಯೋ ನೋಡಿ ಹೋಗ್ರಪ್ಪ. ಏನಪ್ಪ ಅಂದ್ರೆ ಇದು AI, ಈ ಸದ್ಯ AI ಅಂತ ಗೊತ್ತೈತಲ್ಲ ನಿಮಗೆ, ಎಲ್ಲ AI ಮ್ಯಾಲ ನಡೆಯತೈತಿ. ಅದ್ರ ಸಂಬಂಧನ ಗೌರ್ಮೆಂಟನ್ನು ಕೂಡ ಅದಕ್ಕೆ ಎಷ್ಟೋ ಸದ್ಯ ಸ್ಕೂಲ್ ಕಟ್ಸನತ್ತಿದ್ರು. ಹಂಗೆ ಆಲ್ಮೋಸ್ಟ್ ಎಲ್ಲ ಕಂಪ್ನಿ ಒಳಗೂ AI ಕಲ್ತಾವ ಬೇಕಾಗಿದಾನೆ. ಒಂದು ಏನೋ ಪ್ರಾಡಕ್ಟ್ ಇದ್ದರು ಅದು AI ಒಳಗನ ಜನ್ರೇಟ್ ಮಾಡುವಂಗಾಗೈತಿ ಈಗ. ನೀವು AI ಏನು ಬೇಕಂದ್ರು AI ಯಾವ ಕಲಿತಾನಲ್ಲ ಅವ್ನಿಗೆ ಡಿಮ್ಯಾಂಡ್ ಐತಿ ನೋಡಿ. ಇನ್ನು ಮುಂದೆ ಬರೋ ದಿನಗಳದೊಳಗೆ AI ಏನೇನು ಐತ್ಲ ಟೆಕ್ನಾಲಜಿ, ಅದನ್ನು ಯಾವ ಕಲಿತಾನಲ್ಲ ಅವ ಮುಂದೆ ಬೆಳಿತಾನೋ ಅಟ್ಟು ಅವ್ಗೆ ಪಗಾರ ಇರ್ತೈತಿ. ಟೆಕ್ನಾಲಜಿ ಅದ್ರ ಮ್ಯಾಗ ಓಡೋದೈತಿ ಈಗ. AI ಯಾವ ಚಂದಮಿ ಕಲಿತಾನೆ. ಈಗ ಒಂದು ಏನೋ ತಿಳ್ಕೊರಿ ನೀವು, ಒಂದು ಮನೆ ಕಟ್ಟಾತಾರ ಅಂದ್ರು ಅದನ್ನು AI ಮುಖಾಂತರ ಎಡಿಟ್ ಮಾಡತ್ತಾರ. ಅಂದ್ರೆ ಹಿಂಗೆ ರೆಡಿ ಆಕೈತೆ ಅಂತೇಳಿ. ಮತ್ತು ಈಗ ಒಂದು ಏನೋ ಒಂದು ಕಾರ್ಟೂನ್ ಇರಲಿ, ಒಂದು ಯಾವುದೋ ಒಂದು ಏನರ ವಿಡಿಯೋ ಮಾಡತ್ತಾರಂದ್ರು AI ಮ್ಯಾಗ ಎಡಿಟ್ ಮಾಡೋದು. ಹಿಂಗೆ ಒಂದು ಈ ಸದ್ಯ ಒಂದು ಏನೋ ಕಾರ್ ಗಾಡಿ ರೆಡಿ ಆಗತ್ತೈತೆ ಅಂದ್ರೆ AIದಾಗ ಹಾಕಿದ್ರೆ ಮುಗೀತ, ಅದು ಮಾಡಿಫೈ ತೋರಿಸ್ಬಿಡ್ತೈತಿ, ಹಿಂಗೆ ಮಾಡ್ಕೋರಿ ನೀವು ಅಂತೇಳಿ. ಹಿಂಗೈತಿ ಸದ್ಯ. ಅದಕ್ಕೆ AI ಯಾವ್ಯಾವ ಕಲಿತಿರಲ್ಲ ಅವ್ರಿಗೆ ಮುಂದೆ ಭಾಳ ಅಪರ್ಚುನಿಟಿ ಐತಿ. ದಯವಿಟ್ಟು ನಾ ಹೇಳಿದನಂತೆ ನೋಡಕ್ಕೆ ಹೋಗ್ಬೇಡ್ರಿ. ಒಟ್ಟು ಎಲ್ಲಾರು ಸ್ಕೂಲ್ ಗೀಲ್ ಇದ್ರೆ ಹಚ್ಚಿ ಬಿಡ್ರಿ, ನಿಮ್ಮ ಬಾಳೆ ಸೆಟ್ಲ್ ಅಂತ ತಿಳ್ಕೊಂಬಿಡ್ರಿ. ಸಬ್ಸ್ಕ್ರೈಬ್ ಮಾಡಿರಿ, ಮರಿಬೇಡ್ರಿ, ನಮ್ಮನ್ನು ಕೂಡ ಬೆಳೆಸ್ರಿ.